ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಆಶಾ ಕಾರ್ಯಕರ್ತರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ಆಶಾ ಕಾರ್ಯಕರ್ತರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಒಗ್ಗಟ್ಟಿರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ. ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, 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 ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ನುಡಿದಂತೆ ನಡೆಯಿರಿ, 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 ನಡೆಯಿರಿ. ಆಶಾ ಕಾರ್ಯಕರ್ತೆಯರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ, ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಆಲ್ ಇಂಡಿಯಾ UTUC ಜಿಂದಾಬಾದ್, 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 ಜಿಂದಾಬಾದ್. ಆಲ್ ಇಂಡಿಯಾ UTUC ಜಿಂದಾಬಾದ್, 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 ಜಿಂದಾಬಾದ್. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, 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 ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, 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 ಉಳಿಸಿಕೊಳ್ಳಿ. ನುಡಿದಂತೆ ನಡೆಯಿರಿ, ನುಡಿದಂತೆ ನಡೆಯಿರಿ.
ನುಡಿದಂತೆ ನಡೆದ ಸರ್ಕಾರಕ್ಕೆ, ಒಗ್ಗಟ್ಟಾಗಿ ದುಡಿಸಿಕೊಳ್ಳುವ ಸರ್ಕಾರಕ್ಕೆ. ಆಲ್ ಇಂಡಿಯಾ UTUC.
ನಾವು ರಬಕವಿ ಬನಹಟ್ಟಿ ತಾಲೂಕದ ಯೂನಿಯನ್ ಅಧ್ಯಕ್ಷರು ಮಾತಾಡ್ತಾ ಇರೋದು. ನಾವು ಈಗ ಸುಮಾರು ದಿನಗಳಿಂದ ನಾವು ಈ ಒಂದು ಸ್ಟ್ರೈಕ್ ಹಮ್ಮಿಕೊಂಡು ನಾವು ಬೀದಿಗಿಳಿದೀವಿ. ಆಶಾ ಕಾರ್ಯಕರ್ತರೆಲ್ಲ ಮಕ್ಕಳನ್ನ ತಗೊಂಡು ನಾವು ಗಂಡ ಮಕ್ಕಳ ಕಬರಿಲ್ಲ ಈ ರೋಡಿಗೆ ಬಿದ್ರು ಸರ್ಕಾರ ನಮ್ ಕಡೆ ಯಾಕೆ ಕಣ್ ತೆಗೆದು ನೋಡ್ತಾ ಇಲ್ಲ ಅನ್ನೋದು ಒಂದು ನಮಗ ವೇದನೆ ಆಗ್ತಾ ಇದೆ. ಯಾಕಂದ್ರ ನಾವು ಕೇಳ್ತಾ ಇರೋದು ಬರೇ ಒಂದು 10,000 ಮಾತ್ರ. ಜನವರಿ 7ನೇ ತಾರೀಕ ನಮಗ್ ಸರ್ಕಾರ ಬಂದ 10,000 ರೂಪಾಯಿ ಕೊಡ್ತೀವಿ, ಆಮೇಲೆ ನೀವು ಈ ಸ್ಟ್ರೈಕ್ ಅನ್ನು ವಾಪಸ್ ತಗೊಂಡಾಗ ನಾವು ಎಲ್ಲರೂ ಫ್ರೀಡಂ ಪಾರ್ಕ್ ಇಂದ ಎದ್ದು ಬಂದಿವಿ. ಏಪ್ರಿಲ್ 1 ತಾರೀಕ 10,000 ರೂಪಾಯಿ ಕೊಡ್ತೀವಿ ಅಂತ ಅಂದದ ಸರ್ಕಾರ ಇಲ್ಲಿವರೆಗೆ ಜುಲೈ ಮುಗಿದ್ರು ನಮ್ಗ ಒಂದು ಬಿಡಿ ಕಾಸು ನಮ್ಗ ಬರ್ತಾ ಇಲ್ಲ. ಆದ್ರೆ ಇನ್ನೂ ಒಂದು ವಿಷಯ ಏನಂದ್ರೆ ಆಶಾ ಕಾರ್ಯಕರ್ತರಿಗೆ ಭದ್ರತೆ ಅನ್ನೋದೇ ಇಲ್ಲ. ಆ ಸರ್ಕಾರ ಭದ್ರತೆಯನ್ನು ಕೊಡ್ಬೇಕು ಮತ್ತು ನಮ್ಮ ಆಶಾ ಕಾರ್ಯಕರ್ತರು 60 ವರ್ಷದ ಮೇಲ್ಪಟ್ಟ ಇದ್ದವ್ರನ್ನ ತೆಗೀರಿ ಅಂತ ಏಪ್ರಿಲ್ 31ನೇ ತಾರೀಕ ಒಂದ್ ಜಾರಿಗೊಳಿಸಿರು. ಆಶಾ ಕಾರ್ಯಕರ್ತರ ಮನೆಗ್ ಹೋದ್ಮೇಲೆ ಅವ್ರನ್ನ ಯಾರು ಜಪಾನ್ ಮಾಡ್ತಾರೆ, ಅವ್ರನ್ನ ಯಾರು ನೋಡ್ಕೋತಾರ ಅನ್ನೋದ ಸರ್ಕಾರ ಏನಾದ್ರೂ ಒಂದ ಯೋಚನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೆ ಒಂದು ಸಹಾಯಧನ ಅಂತ ಕೊಟ್ಟು ಕಳಿಸ್ಬೇಕಂತ ನಾ ಈ ಮೂಲಕ ಕೇಳ್ತೀನಿ. ಯಾಕಂದ್ರ ಸಾಕಷ್ಟ ಇಲ್ಲಿ ಆಶಾ ಕಾರ್ಯಕರ್ತರು ವಿಧವೆಯರು ಇದ್ದಾರೆ, ಮತ್ತ ಎಲ್ಲಾರು ಬಹಳ ಒಂದ ಕಡು ಬಡವ್ರು ಅದಾರ. ಇಲ್ಲಿ ಇರುವಂತ ಆಶಾಗಳೆಲ್ಲ ಕಡು ಬಡವ್ರು ಅದಾರಿ. ಅದಕ್ಕೋಸ್ಕರ ಆಶಾ ಕಾರ್ಯಕರ್ತರ ಕಡೆ ಗಮನ ಇಟ್ಟು ಒಂದು ಸರ್ಕಾರ ತಳಮಟ್ಟಿಗೆ ನಾವ್ ಏನ್ ಕೆಲಸ ಮಾಡಕತ್ತೀವಿ, ಪ್ರತಿಯೊಂದು ಮಾಹಿತಿ ಹೋಗುದು ಆಶಾ ಕಾರ್ಯಕರ್ತರಿಂದ ಹೋಗ್ತಾ ಇದೆ. ಯಾಕಂದ್ರ ಒಂದು ಸತ್ರುನು ಆಶಾನೇ ಮಾಹಿತಿ ಕೊಡ್ಬೇಕು, ಹುಟ್ಟಿದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಒಬ್ಬರಿಗೆ BP sugar ಬಂದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಯಾರೇ ಒಂದ್ ಏನೇ ಸಮಸ್ಯೆ ಆದ್ರೂ ಆಶಾನೇ ಮಾಹಿತಿ ಕೊಡ್ಬೇಕು. ಆಶಾಗ ಯಾವ್ದೇ ಒಂದು ಸಮಸ್ಯೆ ಆದ್ರೂ ಸರ್ಕಾರ ನೋಡ್ತಾ ಇಲ್ಲ. ಯಾಕಂದ್ರೆ ಎಷ್ಟೋ ಆಶಾಗಳ ಗರ್ಭ ಸಮಸ್ಯೆಯಿಂದ ನರಳಕತ್ತಾರಿ, ಆಮೇಲೆ ಕ್ಯಾನ್ಸರ್ ದಿಂದ ನರಳಕತ್ತಾರ. ಅಂತ ಆಶಾಗಳಿಗೆ ಯಾವುದೇ ಸರ್ಕಾರ ಒಂದು ಸಹಾಯಧನ ಕೊಡ್ತಾ ಇಲ್ಲ. ನಮ್ಗೆ ದಯವಿಟ್ಟು ಏನು ಬೇಡಿಕೆ ಇಟ್ಟಿವಿ 10,000 ರೂಪಾಯಿ, ಅದನ್ನ ಜಾರಿಗೊಳಿಸ್ಬೇಕಂತ ಈ ಮೂಲಕ.